ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸುವುದರ ಮೂಲಕ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರ ಕನಸಲ್ಲಿ ಕನಸಿನ ರಾಣಿಯಾಗಿದ್ದಂತಹ Malashri ಅವರು ಸ್ಮಾಲ್ ಬ್ರೇಕ್ನ ನಂತರ ಮತ್ತೊಮ್ಮೆ ಆ್ಯಕ್ಷನ್ ಅಖಾಡಕ್ಕೆ ಇಳಿದಿದ್ದಾರೆ. ಸದ್ಯ ಇವಾಗ ನಮ್ಮ ಜೊತೆ ಇದ್ದಾರೆ ಆ್ಯಕ್ಷನ್ ಕ್ವೀನ್ ಹಾಗೆಯೇ ಕನಸಿನ ರಾಣಿಯಾಗಿರುವಂತಹ Malashri ಅವರು. ಸೊ ಅವರು ಅಪ್ಕಮಿಂಗ್ ಮೂವೀಸ್ ಬಗ್ಗೆ ಆಗಿರ್ಬೋದು, ತಮ್ಮ ಜರ್ನಿಯ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಮಸ್ತೆ. Thank you, thank you so much. ನಮಸ್ತೆ ಎಲ್ರಿಗೂ.
ತುಂಬ ದಿನಗಳ ನಂತರ ನಮ್ಮ ವಿಸ್ತಾರ ಕ್ಯಾಮ್ರಾ ಕಣ್ಣಿಗೆ ಬಿದ್ದಿದ್ದಾರೆ. ಸೊ ಕನಸಿನ ರಾಣಿ. ಸೊ ವಿಸ್ತಾರ ವೀಕ್ಷಕರಿಗೆ ಮೊದಲಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೆಯಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಮತ್ತು ನಾನು coming to the big screen. So ನೀವೆಲ್ಲರೂ ಮುಂಚೆ ಹೇಗೆ ನನ್ನನ್ನು ಇಷ್ಟಪಡ್ತಾಯಿದ್ರು ಪಿಕ್ಚರ್ಸಲ್ಲಿ, ಈಗಲೂ ಹಂಗೆ ಇಷ್ಟಪಡ್ತೀನಿ ಅನ್ನೋ ಒಂದು ಆಸೆ ನನಗಿದೆ.
ಕಾಟೇರ ಸಿನಿಮಾ ಸಕ್ಸಸ್ ಆಯಿತು. ಈಗ ನಿಮ್ಮ ಮಗಳು ಆರಾಧನಾ ಅವರಿಗೆ ಮೊದಲ ಯುಗಾದಿ ಅಂದರೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಒಂದು ಸಿನಿಮಾ ರಂಗಕ್ಕೆ ಎಂಟ್ರಿಯಾಗಿ ಒಂದು ಮೊದಲ ಸಿನಿಮಾದಲ್ಲೇ ಒಂದು ಅಬ್ಬರದ ಒಂದು ರೆಸ್ಪಾನ್ಸ್ ಸಿಕ್ಕಿರೋದು, ಅದ್ರ ಜೊತೆಗೆ ಹೊಸ ಯುಗಾದಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ಈ ಯುಗಾದಿನೇ ನಮಗೆ ವೆರಿ ಎಕ್ಸೈಟಿಂಗ್ ಆಗಿದೆ. ಯಾಕಂದರೆ ಈ ವರ್ಷ ಯಾವ ಥರ ಈ ವರ್ಷದಲ್ಲಿ she has given such a big super duper hit ಕೊಟ್ಟು it's creating a history, it's making a very big news. So ಅಂಥ ಒಂದು ಇದರಲ್ಲಿ ಫ್ಯೂಚರ್ ಹೆಂಗೆ, what all it's going to come in future ಅನ್ನೋದು ತುಂಬ ಎಕ್ಸೈಟಿಂಗ್ ಆಗಿದೆ. Just waiting for.
ನಿಮ್ಮ ಸಿನಿಮಾ ಕೂಡ ಯುಗಾದಿ ಆದಮೇಲೆ ರಿಲೀಸ್ ಆಗ್ತಾ ಇದೆ, Night Curfew ಅಂತ ಹೇಳ್ಬಿಟ್ಟು. So night curfew
ಇದೇ ಏಪ್ರಿಲ್ 12ಗೆ ರಿಲೀಸ್ ಆಗ್ತಾಯಿದೆ.
Night curfew ಸಿನಿಮಾದ ಮೂಲಕ ಮತ್ತೊಮ್ಮೆ ಅಂದರೆ ಒಂದು 5 to 6 years ಗ್ಯಾಪ್ನ ನಂತರ ಮತ್ತೊಮ್ಮೆ ಆ್ಯಕ್ಷನ್ ಕ್ವೀನ್ ಆಗಿ ಬೆಳ್ಳಿ ಪರದೆಯಲ್ಲಿ ರಾರಾಜಿಸೋದಕ್ಕೆ ಬರ್ತಾ ಇದ್ದೀರಾ. Night Curfew ಸಿನಿಮಾದ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ?
Night Curfew ಫಿಲಮ್ ಇದು ಟೋಟಲಿ ಎ ಡಿಫ್ರೆಂಟ್ ಸಬ್ಜೆಕ್ಟು. ಇದು ಒನ್ ನೈಟು ನಡೆಯುವಂಥ ಕತೆ. ಸೊ ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ, ಸಸ್ಪೆನ್ಸು ಆ್ಯಂಡ್ ಏನಂತ ಹೇಳಿದರೆ ಸ್ಟಾರ್ಟಿಂಗ್ ಟು ಎಂಡ್ ಒಂಥರ ಕುರ್ಚಿ ಮುಂದೆ ಹಿಂಗೆ ಹಿಡಿದು ಆ ಒಂದು ಇಂಟ್ರೆಸ್ಟಿಂಗ್ ಇದಿದೆ. ಆಮೇಲೆ ನಾನು ಆಫ್ಟರ್ ಲಾಂಗ್ ಗ್ಯಾಪು ಈ ಒಂದು ಪಿಕ್ಚರು ಒಪ್ಕೊಂಡಿದ್ದೀನಿ. ಅದು ಕೋವಿಡಲ್ಲಿ ನಾನು ಎಷ್ಟೋ ನೋವು ಅನುಭವಿಸ್ಬಿಟ್ಟು ಅಂಥದ್ದು ಈ ಪಿಕ್ಚರ್ ಒಪ್ಕೊಂಡಿದ್ದೀನಿ. Something is there to tell the message ಈ ಪಿಕ್ಚರಲ್ಲಿ. ಸೊ ಆ ಒಂದು ಪಾಯಿಂಟು ಎಲ್ರಿಗೂ ಗೊತ್ತಾಗಬೇಕು. ಇಂಥ ಒಂದು ಕೆಟ್ಟ ಕೋವಿಡ್ ಅನ್ನೋ ಟೈಮಲ್ಲಿ ಎಷ್ಟೊಂದು ಜನ ಸಫರ್ ಆಗ್ತಿರೋ ಅಂಥ ಸಮಯದಲ್ಲಿ ಇಂಥ ಒಂದು ಜನರು ಈ ಥರ ಯೂಟಿಲೈಸ್ ಮಾಡ್ತಾರಾ ಅನ್ನೋ ಒಂದು ಸಬ್ಜೆಕ್ಟು. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಖುಷಿ ಅನಿಸ್ತು ಈ ಪಿಕ್ಚರ್. ಡೆಫಿನೆಟ್ಲಿ ಎಲ್ರಿಗೂ ಇಷ್ಟಪಡ್ತಾರೆ ನೋಡಿ.
ಡೈರೆಕ್ಟರ್ ಬಂದು ನಿಮ್ಮನ್ನು ಅಪ್ರೋಚ್ ಮಾಡಿದಾಗ ಈ ಒಂದು ಕ್ಯಾರೆಕ್ಟರ್ ನೀವು ಮಾಡಬೇಕು ಅಂತಂದಾಗ, ಸೊ ನೀವು ಆಲ್ಮೋಸ್ಟ್ ಒಂದು ಅದು ಬ್ರೇಕನ್ನು ತೊಗೊಂಡಿದ್ರಿ. ಸೊ ಏನಕ್ಕೋಸ್ಕರ ಒಪ್ಕೊಂಡ್ರಿ ಈ ಒಂದು ಆ್ಯಕ್ಷನ್ ಸಿನಿಮಾವನ್ನು ಅಂತ?
ಇಲ್ಲ, ನನಗೆ ಬಂದು Night Curfew ಅನ್ನುವಾಗ Night Curfew ಟೈಟಲ್ ಇಂಟ್ರೆಸ್ಟಿಂಗ್ ಆಗಿತ್ತು ಒಂದು. ಇನ್ನೊಂದು ಏನಂದರೆ, ಸಬ್ಜೆಕ್ಟ್ ಕೇಳುವಾಗ ಕೋವಿಡ್ ಅಂದ ತಕ್ಷಣ ಒಂದು ಸೆಕೆಂಡ್ ಸಬ್ಜೆಕ್ಟ್ ಕೇಳೋಕೆ ಮುಂಚೆ ಕೋವಿಡ್ ಅನ್ನೋ ಒಂದು ಮಾತು ಕೇಳಿಬಿಟ್ಟೆ. ಇಲ್ಲ, I don't think so sir, ನಾನು already I am gone through so much, ನನಗೆ ಇಲ್ಲ ಇಲ್ಲ ಮೇಡಮ್, ಒಂದು ಸಲ ಕತೆ ಕೇಳಿ. ಆ ಕತೆ ಕೇಳೋಕ್ಕೆ I have to 1 week 10 days time. ಸರಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ನು. ಕತೆ ಕೇಳುವಾಗ I feel so interesting. ಅಂದರೆ ಅಯ್ಯೋ, ಈ ಥರ ಎಲ್ಲ ಕೆಟ್ಟದಾಗಿ ಯೂಸ್ ಮಾಡಿದಾರಾ, ಈ ಥರ ಈ ಸಿಚುವೇಷನಲ್ಲಿ ಎಷ್ಟೊಂದು ಜನ ಎಷ್ಟೊಂದು ಜನನ ಕಳ್ಕೊಂಡಿದ್ದಾರೆ. So they told, even producer was telling like, ಇಲ್ಲ ಮೇಡಮ್, ನೀವು ಹೇಳಿದರೆ ಇದು ಜನಕ್ಕೆ ರೀಚ್ ಆಗುತ್ತೆ what. So ನನಗೂ ಅನಿಸ್ತು, ಇಲ್ಲ ಓಕೆ we will do ಅನ್ನೋ ಥರ ಅನಿಸ್ತು. ಈವನ್ ನನ್ನ ಮಗಳಾಗಲಿ ಮಗ ಆಗಲಿ ಅವರು ಹೇಳಿದ್ರು, ಇಲ್ಲ mummy, you have to Night Curfew Covid ಅನ್ನೋ ಪಿಕ್ಚರ್ ಅಲ್ಲ, ನೀನು ಮತ್ತೆ ಬಿಗ್ ಸ್ಕ್ರೀನಲ್ಲಿ ಬರಬೇಕು, ಜನ everybody is waiting to watch. So ಅದು ಅಂತ ಹೇಳಿ ಅನ್ನೋ ಒಂದು ಇದಕ್ಕೆ I agreed this movie.
Night curfew cinema ಅಂದ ತಕ್ಷಣ ಕೋವಿಡ್ ಅಂತ ಹೇಳಿದ್ರಿ. ಸೊ ನೀವು ಕೋವಿಡಲ್ಲಿ ನಿಮ್ಗೆ ಆಗಿರುವಂಥ ಕಷ್ಟನ ಇಡೀ ಕರ್ನಾಟಕಕ್ಕೆ ಗೊತ್ತು. ಸೊ ಏನಾಗಿದೆ ಅಂತ ಹೇಳ್ಬಿಟ್ಟು, ಸೊ ಅದು ತಯಾರಿಯನ್ನು ಅಂದರೆ Night Curfew ಸಿನಿಮಾದಲ್ಲಿ ಯಾವ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೀರಾ ಆ್ಯಂಡ್ ಅದಕ್ಕೆ ಅದು ಯಾವ ರೀತಿಯ ತಯಾರಿಯನ್ನು ಮಾಡ್ಕೊಂಡಿದ್ರಿ ಅಂತ?
ಇದರಲ್ಲಿ ನಾನು ಏನು ಹೋಮ್ವರ್ಕ್ ಏನು ಮಾಡಿಲ್ಲ, because it is a very natural ಆಗಿರೋ ಅಂಥ ಸಿಚುವೇಶನ್ಸ್ ಇರೋದ್ರಿಂದ I didn't do any ಅಂಥ ಹೋಮ್ವರ್ಕು. I am not done. ಏನಂದರೆ ಇದರಲ್ಲಿ ಒಂದೇ ಒಂದು ನನಗೆ ಡಿಫ್ರೆಂಟ್ ಏನಂದರೆ, I am playing as a doctor. ಅದು ಆರ್ಮಿಯಿಂದ ಬಂದಿರೋ ಡಾಕ್ಟರು. ಸೊ ಅದು ಒಂದು ಡಿಫ್ರೆಂಟ್ ಅನಿಸ್ತು. ಆ ಡಾಕ್ಟರ್ ಬಾಡಿ ಲ್ಯಾಂಗ್ವೇಜ್ ಆಗಲಿ, ಆ ಒಂದು ICU ಎಲ್ಲ ಸಮ್ವೇರ್ ಸರ್ಜರಿ ಟೈಮಲ್ಲಿ ಏನೋ, that was something very different. ಅದು ಬಿಟ್ಟರೆ ಇದಕ್ಕೆ ಹೋಮ್ವರ್ಕ್ ಅಂತ ಏನು ಮಾಡಿಲ್ಲ. It's because ಆ ಸಿಚುವೇಶನ್ಸ್ ಬಂದು ತುಂಬ ನ್ಯಾಚುರಲ್ ಆಗಿತ್ತು. It's a very natural situation. ಈಗ ಯಾರೇ ಪಿಕ್ಚರ್ ನೋಡೋದು, ಹೌದು ಇದು this happen to me, ಹೌದು ಇದಕ್ಕೆ ಆ ಥರ ಒಂದು situation. So I very comfortable with the director and ಚೆನ್ನಾಗಿತ್ತು.
ವರ್ಷಗಳ ನಂತರ ಮತ್ತೊಮ್ಮೆ ಆ್ಯಕ್ಷನ್ ಕ್ವೀನ್ ಆಗಿ ಬರ್ತಾ ಇರೋದ್ರಿಂದ ನಿಮ್ಮ ಆ್ಯಕ್ಷನನ್ನು ಇಷ್ಟಪಡುವಂಥ ಪ್ರೇಕ್ಷಕರಿಗೆ ಒಂದಷ್ಟು ಸಿನಿಮಾಗಳಾಗಿರ್ಬೋದು, ಒಂದಷ್ಟು ಸೀಕ್ವೆನ್ಸ್ಗಳಾಗಿರ್ಬೋದು ಇರುತ್ತೆ. ಸೊ ಈ ಒಂದು ಸಿನಿಮಾದಲ್ಲಿ ಎಷ್ಟು ನಿಮ್ಮ ಒಂದು ಫೈಟ್ಸ್ ಇದೆ ಅಂತ?
ಇದರಲ್ಲಿ 4 ಫೈಟ್ ಇದೆ. ಸೊ 4 ಫೈಟು ಬಂದ್ಬಿಟ್ಟು ಅದು ಬೇಕು ಅಂತ ತುಳಿದ Malashri ಅಂದ ತಕ್ಷಣ ಆ್ಯಕ್ಷನ್ನು, ಆ್ಯಕ್ಷನ್ ಕ್ವೀನ್ ಅಂದ ತಕ್ಷಣ ಆ್ಯಕ್ಷನ್ ಇರಬೇಕು ಅಂತಿಲ್ಲ. ಈ ಒಂದು ಫಿಲಿಮಲ್ಲಿ ಇಂಥ ಒಂದು Night Curfew ಟೈಮಲ್ಲಿ ಇಂಥ ಒಂದು ಸಿಚುವೇಶನ್ ಜನನ ಯಾವ ಥರ ದುರುಪಯೋಗ ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋ ಒಂದು ಇದಕ್ಕೆ ಬ್ಯೂಟಿಫುಲ್ ಒಂದು ವೆರಿ ಇಂಟ್ರೆಸ್ಟಿಂಗ್ ಆ್ಯಕ್ಷನ್ಸ್ ಇದೆ. ಸೊ which ಆ ಆ್ಯಕ್ಷನ್ಸ್ ನಡೆಯೋದು ಕೂಡ ವೆರಿ ಇಂಟ್ರೆಸ್ಟಿಂಗ್ ಪ್ಲೇಸಸಲ್ಲಿ, ಲೈಕ್ ICU ಆಗಲಿ, ಇಲ್ಲಾಂದರೆ ಆಕ್ಸಿಜನ್ ಪ್ಲೇಸ್ ಆಗಲಿ, ಇಲ್ಲ ಪೇಷಂಟ್ಸು ಬಂದು ಸಫರ್ ಆಗುವಂಥ ಒಂದು ಇದಾಗಲಿ, ಇಲ್ಲ ಮಾರ್ಚ್. ಸೊ ಇಂಥ ಒಂದು ಪ್ಲೇಸಸಲ್ಲಿ ಆ ಒಂದು ಆ್ಯಕ್ಷನ್ ಆ ಮನುಷ್ಯ ಅಲ್ಲಿ ಬರಲೇಬೇಕು, ಅಲ್ಲಿ ಅವ್ರನ್ನ ಹ್ಯಾಂಡಲ್ ಮಾಡಲೇಬೇಕು ಅನ್ನೋ ಒಂದು ಸಿಚುವೇಶನ್ಸು ಇದಾಗಿ it's very interesting actions.
ನಿಮ್ಮ ಸಿನಿಮಾಗಳನ್ನು ನೋಡಿದ ಸಿನಿ ಪ್ರೇಕ್ಷಕರಿಗೂ ಹಾಗೆಯೇ ಆರಾಧನಾ ಅವರ ಸಿನಿಮಾವನ್ನು, ಅಂದರೆ ಕಾಟೇರ ಸಿನಿಮಾವನ್ನು ನೋಡಿದ ಮೇಲೂ ಸಹ ಇಡೀ ಕರ್ನಾಟಕದ ಸಿನಿ ಪ್ರೇಕ್ಷಕರಲ್ಲಿರುವಂಥದ್ದು ಒಂದೇ, ತಾಯಿ ಮಗಳನ್ನು ಒಟ್ಟಿಗೆ ಯಾವಾಗ ತೆರೆ ಮೇಲೆ ಕಾಣ್ಕೊಳ್ತೀವಿ ಅಂತ. ಸೊ ಆ ಒಂದು ಗಳಿಗೆ ಯಾವಾಗ ಸಿಗುತ್ತೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಅಂತ?
ಇಲ್ಲ, ದಟ್ ಇನ್ನೂ ಟೈಮ್ ಇದೆ, will think over it. ಇನ್ನೂ ಅದ್ರ ಬಗ್ಗೆ ನಾವು ಥಿಂಕೇ ಮಾಡಿಲ್ಲ, because she has to do lot of movies and different roles ಎಲ್ಲ ಮಾಡಬೇಕು. Yeah, when time comes, definitely.
ಹಾಂ, ಓಕೆ. ನೀವೇ ಹೇಳಿದ್ರಿ ಟೈಮ್ ಬಂತು ಅಂತಂದರೆ ಖಂಡಿತವಾಗ್ಲೂ ನಾವು ಆ್ಯಕ್ಟ್ ಮಾಡ್ತೀವಿ ಅಂತ. ಮಗ ಏನಾದ್ರೂ ಸ್ಯಾಂಡಲ್ವುಡ್ಗೆ ಬರುವಂಥ ಚಾನ್ಸಸ್ ಇದೆಯಾ?
ಹಾಂ, ಖಂಡಿತ, that is sure, 100% ಮಗ ಬರ್ತಾನೆ. Already he started his grooming. ಆಮೇಲೆ ಅವನು ಮೇಯ್ನ್ಲಿ ಡಿಗ್ರಿ ಫಿನಿಷ್ ಮಾಡಬೇಕು. He's doing first year, so ಅದ್ರ ಜೊತೇಲಿ he has to learn so much. ಆಮೇಲೆ it is not only mine, Ramu ಅವ್ರ ಕನಸು. ಅವನು ಹುಟ್ಟಿನ ದಿವಸನೇ ಹೇಳ್ಬಿಟ್ರು ಮಾಸ್ ಹೀರೋ ಅಂತ. ಸೊ ಅವರು ಆ ರೀತಿಲೇ ಅವನ್ನ he was growing up. ಇನ್ನು ಪ್ರತಿಯೊಂದು ಪಿಕ್ಚರ್ಗೂ ಕರ್ಕೊಂಡು ಹೋಗೋದು, ತೋರಿಸೋದು, ಕಮರ್ಷಿಯಲ್ ಏನು, ಮಾಸ್ ಏನು. ಸೊ is ಚಿಕ್ಕ ವಯಸ್ಸಿಂದನೇ is fixed.
ನಿಮ್ಮ ಸಿನಿಮಾಗಳಲ್ಲಿ ಆರಾಧನವರಾಗಿರ್ಬೋದು, ನಿಮ್ಮ ಮಗ ಆಗಿರ್ಬೋದು, ಅವರಿಬ್ರಿಗೂ ಇಷ್ಟ ಆಗುವಂಥ ಸಿನಿಮಾ ಯಾವುದು ಮೇಡಮ್?
ಅದು ಅವ್ರನ್ನೇ ಕೇಳಬೇಕು ನೀವು. ನನ್ನನ್ನು ಕೇಳಿದರೆ ನಾನು ಅವ್ರನ್ನೇ ಕೇಳಬೇಕು. They've seen lot of movies, but ಅಪ್ಪದಾಗಲಿ ನಂದಾಗಲಿ ಯಾವ films you have to ask them only.
Night curfew ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರಿಗೆ ಯಾವ ಒಂದು ಮೆಸೇಜನ್ನು ಕೊಡೋದಕ್ಕೆ ಹೊರಟಿದ್ದೀರಾ ಅಂತ?
ಇದು ಮೇಯ್ನ್ಲಿ ಕೋವಿಡ್ ಟೈಮಲ್ಲಿ ಸಫರ್ ಆಗೋವಂಥವ್ರು ಜನಕ್ಕೆ ಯಾವ ಥರ ರೀತೀಲಿ ಅವ್ರಿಗೆ ಸಫರ್ ಆಯಿತು. ಆಮೇಲೆ ಇಂಥ ಒಂದು ಸಿಚುವೇಷನಲ್ಲಿ ಈಗ ಕೆಲವು ಜನರು ಯಾವ ಥರ ಅದನ್ನು ದುರುಪಯೋಗಿಸ್ಕೊಳ್ತಾರೆ ಅನ್ನೋದು ಒಂದು ಮೆಸೇಜು. ಇನ್ನು ಮುಂದೆ ಇಂಥದ್ದು ಆಗಲೇಬಾರ್ದು. ಬಟ್ ಏನಂದರೆ it is very interesting. ಇದರಲ್ಲಿ ಏನಂದರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮ್ಮು, ಅದಕ್ಕೆ ಕೋವಿಡು ಇನ್ಸಿಡೆಂಟು, ಆ ಕೋವಿಡ್ ಇನ್ಸಿಡೆಂಟಲ್ಲಿ ಹೆಂಗೆ ಈ suspense thriller has come in one night curfew ಅಲ್ಲಿ. So that is the interesting in this movie.
ಈ Night Curfew ಸಿನಿಮಾದಲ್ಲಿ ಹಲವಾರು ಜನ ತಾರಾಗಣ ಇದೆ. ಸೊ Ranjani Raghavan ಆಗಿರ್ಬೋದು, ಸಾಧು ಕೋಕಿಲ ಅವರಾಗಿರ್ಬೋದು, ಪ್ರಮೋದ್ ಶೆಟ್ಟಿ ಆಗಿರ್ಬೋದು. ಸೊ ಅಂತ ಒಂದು ಮತ್ತೊಮ್ಮೆ ಅವರ ಎಲ್ಲ ಅವ್ರ ಸಿನಿಮಾ ಅವರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿರುವಂಥ ಅನುಭವ ಯಾವ ರೀತಿ ಇತ್ತು ಅಂತ?
ಇಲ್ಲ, ನನಗೆ ತುಂಬ, ನಾನು actually coming with a new team, so ಹೊಸ ನಟರ ಜೊತೇಲಿ ಈಗ ಪ್ರಮೋದ್ ಶೆಟ್ಟಿ ಅವರಾಗಲಿ is already a good, very good actor. Even Ranjani ಆಗಲಿ, she made lot of serial ಇದರಲ್ಲಿ, she is also prove. So ನನಗೆ ಅವ್ರನ್ನೆಲ್ಲ ನೋಡ್ಬಿಟ್ಟು even I was learning so much things, ಏನೋ ಹಿಂಗೆ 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 ಅಂತೇಳಿ. ಆ್ಯಂಡ್ ಈವನ್ ಡೈರೆಕ್ಟ್ರು ಆಲ್ಸೋ ಲೇಟೆಸ್ಟಾಗಿ ಈ ನ್ಯೂ ಕಮರ್ ಆಗಿ Well planned. So ಏನು ಒಂದು ಚೂರು ಡೌಟ್ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ ಸಾಧು ಕೋಕಿಲ ಅವರು ರಂಗಾಯಣ ಅವ್ರ ಜೊತೆಲಿ ವರ್ಕ್ ಮಾಡಿರೋದ್ರಿಂದ I enjoyed it. But ಇವರೆಲ್ಲರ ಜೊತೆಲಿ ವರ್ಕ್ ಮಾಡುವಾಗ I felt ಎಲ್ಲರೂ ಹೊಸಬ್ರು, but I felt like ನಾನು ತುಂಬ ವರ್ಷದಿಂದ ಅವ್ರ ಜೊತೇಲಿ ಕೆಲಸ ಮಾಡಿದ್ದೀನಿ ಅನ್ನೋ ಒಂದು ಆ ಒಂದು ಎಲ್ಲರ ಮಧ್ಯದಲ್ಲಿ chemistry, it was very nice.
April 12ರಂದು so night curfew day ಟೈಮಲ್ಲಿ ರಿಲೀಸ್ ಆಗ್ತಾ ಇದೆ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರಲ್ಲಿ. ಸೊ ನೀವು ಕನ್ನಡ ಸಿನಿ ಪ್ರೇಕ್ಷಕರಿಗೆ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ?
ನಾನು 4-5 ಇಯರ್ಸ್ ಆದಮೇಲೆ ಬರ್ತಾಯಿದ್ದೀನಿ. ಅದು ಒಂದು ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ Night Curfew ಅಂತ ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮ್. ಡೆಫಿನೆಟಾಗಿ ನೀವು ಬಂದು ಥಿಯೇಟ್ರಿಗೆ ಬಂದು ನೋಡಿದ್ರೆ you really love the way of ನಾವು ಸಿನಿಮೈಸ್ ಮಾಡಿರೋದು. ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. So definitely night curfew picture ಅಲ್ಲಿ ಆ್ಯಕ್ಷನ್ಸ್ ಆಗಲಿ ಇಲ್ಲ ಆ ಸನ್ನಿವೇಶ ಆಗಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಡೆಫಿನೆಟ್ಲಿ ನೀವೆಲ್ಲರೂ ಇಷ್ಟಪಡ್ತೀರಾ. ಸೊ ಡೆಫಿನೆಟಾಗಿ ನೀವೆಲ್ಲರೂ ಬಂದು ಏಪ್ರಿಲ್ 12 ಪಿಕ್ಚರ್ ನೋಡಿ. ನೀವು ಮುಂಚೆ ಎಲ್ಲ ಹೆಂಗೆ ಇಷ್ಟಪಟ್ಟಿದ್ರೋ ಇದನ್ನು ಹಂಗೆ ಇಷ್ಟಪಟ್ಟರೆ ಮೋಸ ಅಂತೂ ಆಗಲ್ಲ.
Thank you so much madam, ಇಷ್ಟೊತ್ತು ನಮ್ಮ ವಿಸ್ತಾರ ನ್ಯೂಸ್ ಜೊತೆ ಒಂದಷ್ಟು ಮಾಹಿತಿಯನ್ನು ಶೇರ್ ಮಾಡೋದಕ್ಕೆ. ಒಳ್ಳೆದಾಗಲಿ, all the best.
Thank you, thank you so much, thank you.
ಇದಿಷ್ಟು ಆ್ಯಕ್ಷನ್ ಕ್ವೀನ್ ಹಾಗೆಯೇ ಕನಸಿನ ರಾಣಿಗಿರುವಂತಹ ನಟಿ Malashri ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಂಜುನಾಥ್ ಶ್ರೀನಿವಾಸ್, ವಿಸ್ತಾರ ನ್ಯೂಸ್, ಬೆಂಗಳೂರು.